ನಮಸ್ಕಾರ ಆಚಾರ್ಯಜಿ. ಸರ್, ನನ್ನ ಪ್ರಶ್ನೆ, ನೀವು ಹೇಳೋ ಹಾಗೆ ನಾವೆಲ್ಲ ಜಡವೋ ಅಥವಾ ಚೈತನ್ಯವೋ ಆಗಿರ್ತೀವಿ. ಇದು ಅದ್ವೈತದ ಪರಿಭಾಷೆ. ಹಾಗಾದ್ರೆ ಪ್ರಕೃತಿನೇ ತನ್ನ ಒಂದು ಭಾಗಕ್ಕೆ ಈ ಸತ್ಯವನ್ನ ಹೇಳೋಕೆ ಬಯಸ್ತಿದೆಯಾ? ಅಥವಾ ಆ ಸತ್ಯ ನಮಗೆ ತಿಳಿಯಬಾರದು ಅಂತ ಪ್ರಕೃತಿ ನಮ್ಮ ವಿರುದ್ಧನೇ ಇದೆಯಾ?
ನಾವು ಪ್ರಕೃತಿಯೇ ಆಗಿದ್ದೀವಿ. ಈ ಅಹಂಕಾರ ಏನಿದೆ ಅಲ್ವಾ, ಅದು ಪ್ರಕೃತಿಯ ಒಂದು ವಿಶೇಷ ತತ್ವ ಅಂತ ತಿಳಿಯಿರಿ. ಅದು ಉಳಿದ ಪ್ರಕೃತಿಯ ವೀಕ್ಷಕ ಮತ್ತು ಅನುಭೋಗಿ ಆಗಿರತ್ತೆ. ಬರೀ ಪ್ರಕೃತಿಯೇ ಇದೆ. ಇದು ಪ್ರಕೃತಿ ಮತ್ತೆ ನಾನು ಇದರ ಅನುಭೋಗಿ ಅಥವಾ ವೀಕ್ಷಕ ಆಗಿದ್ದೀನಿ. ಹಾಗಾಗಿ ನಾನು ಅದರಿಂದ ಬೇರೆ ಅಂತಲ್ಲ. ಇದು ಪ್ರಕೃತಿಯೇ ಮತ್ತೆ ನಾನು ಪ್ರಕೃತಿಯೇ. ಆದ್ರೆ ನಾನು ಪ್ರಕೃತಿಯ ಒಂದು ವಿಭಿನ್ನ ಭಾಗ. ಹೇಗೆ ಪ್ರಕೃತಿಯಲ್ಲಿ ಗುಣಗಳು ಇರ್ತಾವಲ್ಲ, ಎಲ್ಲವೂ ಮೂರು ಗುಣಗಳಿಂದ ಆಗಿದ್ಯಲ್ಲ, ನಾನು ಪ್ರಕೃತಿಯ ಒಂದು ಅಂತಹ ತತ್ವ ಆಗಿದ್ದೀನಿ. ಅದು ಉಳಿದ ತತ್ವಗಳನ್ನ ವೀಕ್ಷಕ ಆಗಿ ನೋಡತ್ತೆ. ವೀಕ್ಷಕ ಮತ್ತೆ ದೃಶ್ಯ ಎರಡೂ ಪ್ರಕೃತಿಯೊಳಗೆಯೇ ಇವೆ. ಅಹಂಕಾರ ವೀಕ್ಷಕ ಆಗಿ ನಿಲ್ಲತ್ತೆ. ಮತ್ತೆ ನಾನು ಪ್ರಕೃತಿಯ ಆ ತತ್ವ, ಅದು ದುಃಖ ಅನುಭವಿಸಬಹುದು. ಯಾಕಂದ್ರೆ ಇದು ಅನುಭೋಗಿ ಆಗತ್ತೆ. ಯಾರು ವೀಕ್ಷಕ ಇದ್ದಾರೋ ಅವರೇ ಅನುಭೋಗಿ ಕೂಡ. ಹಾಗಾಗಿ ದುಃಖವನ್ನು ಅನುಭವಿಸತ್ತೆ. ಅದಕ್ಕೆ ಇಡೀ ಅಧ್ಯಾತ್ಮ ಇರೋದೇ ಬರೀ ಪ್ರಕೃತಿಯ ಅದೇ ತತ್ವಕ್ಕಾಗಿ. ಅದು ದುಃಖ ಅನುಭವಿಸತ್ತೆ. ಯಾಕೆ ದುಃಖ ಅನುಭವಿಸತ್ತೆ ಅಂದ್ರೆ ಅದು ಮಾನ್ಯತೆಗಳನ್ನ ಸಂಗ್ರಹಿಸಬಲ್ಲ ಪ್ರಕೃತಿಯಲ್ಲಿರುವ ಏಕೈಕ ತತ್ವ. ಇದು ಮಾನ್ಯತೆಗಳನ್ನ ಸಂಗ್ರಹಿಸಬಹುದಾ? ಆದ್ರೆ ಇದರ ಬಗ್ಗೆ ನಾನು ಮಾನ್ಯತೆಗಳನ್ನ ಸಂಗ್ರಹಿಸಬಹುದು.